ನಿಮ್ಮ ಟಿವಿಯಿಂದ ಇಡೀ ಕರ್ನಾಟಕ ರಾಜ್ಯದಲ್ಲೇ ಗೊತ್ತಾಯಿತು. ನಾನು ಹೇಳಿದ್ದು ಸರಿ, DK Suresh ಹೇಳಿದ್ದು ತಪ್ಪು, ನಾನು ಒಪ್ಪಲ್ಲ ಅಂತ ಹೇಳಿದ್ಯಾರು? ಮನೆ ಸಿದ್ದರಾಮಯ್ಯನವರು. AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಲೋಕಸಭೆಯಲ್ಲಿ ಹೇಳ್ತಾರೆ, ಕನ್ಯಾಕುಮಾರಿಯಿಂದ ಕಾಶ್ಮೀರ ತನಕ ಈ ದೇಶ ಒಂದು, ಇದನ್ನು ಒಡೆಯಕ್ಕೆ ಬಿಡಲ್ಲ. ಹಾಗಾಗಿ ನಾನು ಹೇಳಿದ್ದು ಸರಿ ಇದೆ ಅನ್ನೋದನ್ನು ಈಗಾಗಲೇ ಕೋರ್ಟಲ್ಲೂ ಕೂಡ ಅವರು FIR ಹಾಕಿದ್ದಕ್ಕೆ ಅದಕ್ಕೆ ಸ್ಟೇ ಕೊಟ್ಟಿದ್ದಾರೆ. ನಾನು ಹೇಳಿದ್ದು ಸರಿ ಇದೆ ಅನ್ನೋದ್ರ ಬಗ್ಗೆ ಇಡೀ ದೇಶ ಒಪ್ಪತ್ತೆ. DK Suresh, DK Suresh Shivakumar ಅವರು ಇನ್ನೂ ಸಮಾಧಾನ ಇದೆಯೋ ಇಲ್ಲೋ ನನಗೆ ಗೊತ್ತಿಲ್ಲ.
ಇಲ್ಲ, ಎಲ್ಲರಿಗೂ ಅವ್ರ ವಿಚಾರಕ್ಕೆ ಬಂದವ್ರು ಎಲ್ಲರಿಗೂ ಸೆಟಲ್ಮೆಂಟ್ ಮಾಡಿದಾರೆ ಸರ್ ಅವರು.
ನಾನು ಅದಕ್ಕೆ ಹೇಳಿದ್ನಲ್ಲ, ನಾನು ಉತ್ತರ ಕೊಟ್ಟೆ.
ಅದು ಯಾವ ಥರ ಅಂತ.
ಸೆಟ್ಲ್ಮೆಂಟು ಯಾವ ರೀತಿ ಸೆಟ್ಲ್ಮೆಂಟ್ ಆಯಿತು ಅಂತಂದರೆ, ಜೈಲಿಗೆ ಬಂದರು ಒಂದು ರೌಂಡು ಸೆಟ್ಲ್ಮೆಂಟ್ ಆಗಿದೆ, ಬೇಲಲ್ಲಿದ್ದಾರೆ, ಇನ್ನು ಅರ್ಧ ಸೆಟ್ಲ್ಮೆಂಟು ಮತ್ತೊಮ್ಮೆ ಜೈಲಿಗೆ ಹೋಗ್ತಾರೆ. ಈ ದೇಶದಲ್ಲಿ ಗಮನಿಸಿ, ಡೆಪ್ಯೂಟಿ CM ಆಗಿ ಬೇಲಲ್ಲಿ ಇದ್ಕೊಂಡು FIR ಇದ್ಕೊಂಡು ಮತ್ತೆ ಮುಂದುವರಿಸ್ತಾ ಇದ್ದಾರೆ. ಕೋರ್ಟಲ್ಲಿ ಒಬ್ಬ ಮುಖ್ಯಮಂತ್ರಿಗೆ 10,000 ರೂಪಾಯಿ ದಂಡ ಕಟ್ಟು ಅನ್ನೋಂಥ ಸ್ಥಿತಿ ಬಂದಿರೋದು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ. ಮುಖ್ಯಮಂತ್ರಿ 10,000 ರೂಪಾಯಿ ಪೆನಾಲ್ಟಿ ಕಟ್ಟಬೇಕು ಅಂತ ಒಂದು ಕಡೆ ಕೋರ್ಟ್ ಆದೇಶ, ಮತ್ತೊಂದು ಕಡೆ ಜೈಲಿಗೆ ಹೋಗಿ ಬಂದವನು ಉಪಮುಖ್ಯಮಂತ್ರಿ. ಇದು ಭಾರತೀಯ ಜನತಾ ಪಾರ್ಟಿಗೆ ಇಂಥ ಸ್ಥಿತಿ ಬರೋದಿಲ್ಲ, ಬರಲೂ ಕೂಡುದು. ಇದು ಕಾಂಗ್ರೆಸ್ ಪರಿಸ್ಥಿತಿ.